ಎಲ್ಲ ಆತ್ಮಸ್ವರೂಪಿಗಳಿಗೂ ನನ್ನ ನಮನಗಳು. ಒಂದು ಹೆಣ್ಣಿನ ನಡಿಗೆ ಮೇಲೆ ಗಂಡಿನ ಗೌರವ ಅಡಗಿರುತ್ತದೆ. ಗಂಡಿನ ನಡತೆಯ ಮೇಲೆ ಹೆಣ್ಣಿನ ಜೀವನವೇ ಅಡಗಿರುತ್ತದೆ. ಅಂದರೆ ಒಂದು ಹೆಣ್ಣು ತಪ್ಪಿ ನಡೆದರೆ ಅದು ಗಂಡನ ಎಷ್ಟೇ ಗೌರವ ವಿದ್ವತ್ತು ಇದ್ದರೂ ಕೂಡ ಅದು ಹಾಳಾಗಿ ಹೋಗುವುದು. ಹೀಗೆ ಹೆಣ್ಣು ಆದವಳು ತನ್ನ ಮನೆ, ತನ್ನ ಗಂಡ ಹಾಗೂ ಬಂಧು ಬಳಗ, ಸಮಾಜದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾನು ಕೆಲಸಗಳನ್ನು ಮಾಡಬೇಕು ಎನ್ನುವುದರ ಬಗ್ಗೆ ಎಚ್ಚರಿಕೆ ಸದಾ ಆ ಹೆಣ್ಣಿನಲ್ಲಿ ಇರಬೇಕು. ಮತ್ತು ಎಲ್ಲರನ್ನೂ ಗೌರವಿಸತಕ್ಕದ್ದು, ಬಂದವರನ್ನು ಕರೆದು ಒಳಗೆ ಕೂರಿಸತಕ್ಕದ್ದು ಮತ್ತು ಪ್ರೀತಿಯಿಂದ ಮಾತನಾಡುವಂತೆ ಇರಬೇಕು. ಇಲ್ಲದಿದ್ದರೆ ಬಂದರೆ ಬಾ ಎನ್ನದೆ ಸಮಾಜದಲ್ಲಿಯೂ ಕೂಡ ಏನಾದರೊಂದು ನಗೆಪಾಟಲಾಗುವಂತೆ ಮಾತನಾಡಿದರೆ ಆ ಹೆಣ್ಣಿನ ಗೌರವ ಕಡಿಮೆ ಆಗುವುದಿಲ್ಲ. ಆದರೆ ಆತನನ್ನು ಮಾಡಿಕೊಂಡ ಗಂಡನ ಹೆಸರು ಅಲ್ಲಿ ಕೆಡುತ್ತದೆ. ಹಾಗೂ ಎಲ್ಲಿಯಾದರೂ ಹೋಗಬೇಕೆಂದರೆ ಗಂಡನ ಜೊತೆಯಲ್ಲಾಗಲಿ ಮನೆಯವರ ಜೊತೆಯಲ್ಲಾಗಲಿ ಹೋದರೆ ಅದು ಚೆಂದವಾಗಿರುತ್ತದೆ. ತಾನೇ ಒಬ್ಬಾಕೆ ಹೋದರೆ ಮೇಲಿಂದ ಮೇಲೆ ಅದು ನೋಡಿದವರಿಗೆ ಅದು ಅಸಹ್ಯವಾಗುತ್ತದೆ. ಹೀಗೆ ಗಂಡನ ಗೌರವ ಒಂದು ಹೆಣ್ಣೇ ಕಳೆದಂತಾಗುತ್ತದೆ. ಹಾಗೂ ಗಂಡಿನ ನಡತೆ ಮೇಲೆ ಹೆಣ್ಣಿನ ಜೀವನವೇ ಅಡಗಿರುತ್ತದೆ. ತಾನು ನಂಬಿದ ದೈವವೆಂದರೆ ಆತನೇ ಗಂಡ. ಗಂಡ ಯಾವಾಗಲೂ ಸಮರ್ಥನಾಗಿರಬೇಕು, ಎಲ್ಲರಲ್ಲಿ ಶ್ರೇಷ್ಠನೆನಿಸಿಕೊಂಡಿರಬೇಕು ಹಾಗೂ ಹೆಂಡತಿಯನ್ನು ಅತಿಯಾಗಿ ಪ್ರೀತಿಸುತ್ತಾ ಇರಬೇಕು. ಮಕ್ಕಳ ಜೊತೆಗೆ ನಗುತ್ತಲಿರುವವನೇ ನಿಜವಾದ ಗಂಡ ನೆನೆಸುವನು. ಆತನೇ ಸಮಾಜದಲ್ಲಿ ಹಿರಿಯನಾಗುವನು ಹಾಗೂ ಗೌರವಿಸಿಕೊಳ್ಳುವನು. ಆದರೆ ಗಂಡು ತಪ್ಪಿ ಇನ್ನೊಂದು ಕಡೆ ಅಲ್ಲಿ ಇಲ್ಲಿ ಹೋದರೆ ನಂಬಿದ ಹೆಣ್ಣಿನ ಜೀವನ ಸರ್ವನಾಶಗೊಳ್ಳುವುದು. ಆದ್ದರಿಂದ ಗಂಡು ಕೂಡ ಎಲ್ಲಿಯೂ ಹೋಗದೆ ತನ್ನದೇ ಆದ ಪತ್ನಿಯ ಜೊತೆಗೆ ಸದಾ ನಗುತ್ತಾ ಇದ್ದರೆ ಮಾತ್ರ ಹೆಣ್ಣಿನ ಗಂಡಿನ ಜೀವನವೇ ಬದಲಾಯಿಸುತ್ತದೆ ಹಾಗೂ ಎಲ್ಲ ಸಮಾಜದವರು ಸಹ ಅವರನ್ನು ಗೌರವಿಸುತ್ತಾರೆ. ಧನ್ಯವಾದಗಳು.